ಹಾಯ್, ನಮಸ್ಕಾರ, ಜಿಂದಾಬಾದ್. ನಾನು ನಿಮ್ಮ MK Saheb Nageshanahalli. ಆ ದೇಶದಲ್ಲಿ ಆ ಕಲ್ಕತ್ತೆಯಲ್ಲಿ ನಡೆದಂಥ ಆ ಅತ್ಯಾಚಾರದ ವಿರುದ್ಧ ಎಲ್ಲೆಡೆಯೂ ಕೂಡ ಒಂದು ಆಕ್ರೋಶಭರಿತ ಪ್ರತಿಭಟನೆಗಳು ನಡೀತಾ ಇದೆ. ಜೊತೆಗೆ ಸಾಕಷ್ಟು ಜನಗಳನ್ನು ಬೇರೆ ಬೇರೆ ಮೀಡಿಯಾಗಳು, ಇಂಡಿಪೆಂಡೆಂಟ್ ಮೀಡಿಯಾಗಳು ಪುರುಷರನ್ನು ಮಾತಾಡಿಸಿದಾಗ, ಅಂದರೆ ಅತ್ಯಾಚಾರ ಆಗಲಿಕ್ಕೆ, ಸಮಾಜದಲ್ಲಿ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಆಗಲಿಕ್ಕೆ ಕಾರಣಗಳೇನು ಅಂತ ಪುರುಷರನ್ನ ಮಾತಾಡಿಸಿದಾಗ ಸಾಕಷ್ಟು ಒಂದು ಪುರುಷ ಅಹಂಕಾರದ ಮಾತುಗಳು ಕೇಳಿ ಬರ್ತಾ ಇದೆ. ಅದು ತುಂಬ ಕೂಡ ದೊಡ್ಡದಾಗಿ ಸರ್ಕ್ಯುಲೇಟ್ ಆಗ್ತಾ ಇದೆ. ಅದರಲ್ಲಿ ಮೊದಲನೇ ಪ್ರಶ್ನೆ, ಯಾಕೆ ಮಹಿಳೆಯರ ಮೇಲೆ ಅತ್ಯಾಚಾರ ಆಗುತ್ತೆ ಅಂತ ಅಂದ ತಕ್ಷಣ ಸಾಕಷ್ಟು ಜನ ಇಂಡಿಪೆಂಡೆಂಟ್ ಮೀಡಿಯಾಗಳಿಗೆ ಉತ್ತರಿಸೋದು, ಅಂದರೆ ಪುರುಷರು ಉತ್ತರಿಸೋದು, ಅವ್ರು ಹಾಕೋ ಬಟ್ಟೆ ಅರ್ಧ ಅರ್ಧಂಬರ್ಧ ಬಟ್ಟೆ ಹಾಕ್ತಾರೆ, ಅಥವಾ ಆ ಥರ ಬಟ್ಟೆ ಹಾಕ್ತಾರೆ, ಈ ಥರ ಬಟ್ಟೆ ಹಾಕ್ತಾರೆ, ಆ ಕಾರಣಕ್ಕಾಗಿ ಮಹಿಳೆಯರ ಮೇಲೆ ಅತ್ಯಾಚಾರ ದೌರ್ಜನ್ಯಗಳು ಜಾಸ್ತಿ ಆಗ್ತಿದೆ ಅಂತ. ದೇಶದ ನೀವು ಸಾಕಷ್ಟು ರಿಪೋರ್ಟ್ಗಳು ನೋಡಿದಾಗ ಮನೆಯಲ್ಲಿ ಕೂಡ ಅತ್ಯಾಚಾರಗಳು ನಡೀತಾ ಇದೆ, ಹೋಟೆಲ್ಗಳಲ್ಲಿ ಅತ್ಯಾಚಾರ ನಡೀತಾ ಇದೆ, ದೇವಸ್ಥಾನಗಳಲ್ಲಿ ಅತ್ಯಾಚಾರಗಳು ನಡೀತಾ ಇದೆ, ಮಸೀದಿಯಲ್ಲಿ ಅತ್ಯಾಚಾರಗಳು ನಡೀತಾ ಇದೆ, ಮೆಡಿಕಲ್ ಕಾಲೇಜ್ಗಳಲ್ಲಿ ಅತ್ಯಾಚಾರಗಳು ನಡೀತಾ ಇದೆ, ಶಾಲೆಗಳಲ್ಲಿ ಅತ್ಯಾಚಾರ ನಡೀತಾ ಇದೆ. ಅತ್ಯಾಚಾರ ನಡೆದಿರುವಂಥ ಜಾಗಗಳೇ ಇಲ್ಲ, ಅಂತಂಥ ಜಾಗದಲ್ಲೆಲ್ಲೂ ಕೂಡ ಅತ್ಯಾಚಾರ ನಡೀತದೆ. ಅದಕ್ಕೆಲ್ಲ ಕಾರಣ ಅದನ್ನು ಅಂದರೆ ಆ ಮಹಿಳಾ ಹಾಕಿರೋ ಬಟ್ಟೆಗಳನ್ನು ಅಥವಾ ಮಹಿಳಾ ಹಾಕಿರೋ ಬಟ್ಟೆಗಳನ್ನು. ನಾನು ಅವ್ರನ್ನ ಯಾರು ಈ ಥರದ ಒಂದು ಆಲೋಚನೆ ಹೊಂದಿರುವಂಥ ಪುರುಷರ ಹತ್ರ ನಮ್ಮ ನನ್ನೊಂದು ಪ್ರಶ್ನೆ, ಸೀರೆ ಹಾಕೊಂಡ್ರು ಕೂಡ ಸೊಂಟವನ್ನು ಹುಡುಕುವಂಥ ಮನಸ್ಥಿತಿ ಇರುವಂಥ ಪುರುಷರು, ಬುರ್ಕ ಹಾಕೊಂಡಾಗ ಕೂಡ ಎಲ್ಲಾದ್ರೂ ಒಂದು ತೂತು ಬಿದ್ದಿದೆ ಅಂತ ಎಣಿಕೆ ಹಾಕುವಂಥ ಪುರುಷರು, ಈ ಮೆಂಟಾಲಿಟಿ ಇರುವಂಥ ಪುರುಷರು ತಮ್ಮನ್ನು ತಾವು ಪ್ರಶ್ನೆ ಮಾಡ್ಕೋಬೇಕಾಗಿದೆ. ಇಲ್ಲಿ ಅವಳು ಹಾಕುವ ಬಟ್ಟೆ ಕಾರಣನ ಅಥವಾ ನಮ್ಮ ಪುರುಷರ ಪುರುಷರ ಮನಸ್ಥಿತಿಯಲ್ಲಿರುವಂಥ ಆ ಮಾನಸಿಕತ, ಆ ವಿಕೃತ ಏನು ಸಮಾಜ ತುಂಬಿದೆಯಲ್ಲ, ಪುರುಷರು ನಾವು ಏನ್ ಬೇಕಾದ್ರೂ ಮಾಡ್ಬೋದು ಎಂಬ ಪರಿಕಲ್ಪನೆಯನ್ನ ಸಮಾಜವು ಕೂಡ ತುಂಬಿದೆಯಲ್ಲ, ಆ ಪರಿಕಲ್ಪನೆ ಮುಂದುವರಿದ ಭಾಗ ವಿಕೃತಿ, ವಿಕೃತ ಮನಸ್ಥಿತಿ ಕಾರಣ ಬಟ್ಟೆಗಳಲ್ಲ. ಇವತ್ತು ಸೀರೆ ಹಾಕೊಂಡು ಮಹಿಳೆಯರ ಮೇಲೆ ರೇಪ್ ಆಗಿದೆ, ಚೂಡಿದಾರ್ ಹಾಕೊಂಡು ಮಹಿಳೆಯರ ಮೇಲೆ ರೇಪ್ ಆಗಿದೆ, ಬುರ್ಕ ಹಾಕೊಂಡಂತ ಮಹಿಳೆಯರ ಮೇಲೆ ರೇಪ್ ಆಗಿದೆ, ಗುಂಗಾಟ ಹಾಕೊಂಡಂತ ಮಹಿಳೆಯರ ಮೇಲೆ ರೇಪ್ ಆಗ್ತಾ ಇದೆ, ಪ್ಯಾಂಟ್ ಶರ್ಟ್ ಹಾಕಿರುವಂತ ಮಹಿಳೆಯರ ಮೇಲೆ ರೇಪ್ ಆಗ್ತಾ ಇದೆ. ಎಲ್ಲ ತರದ ಎಲ್ಲ ತರದ ಬಟ್ಟೆಗಳನ್ನ ಹಾಕೊಂಡ ಮೇಲೂ ಕೂಡ ಮಹಿಳೆಯರು ಇವತ್ತು ಸೇಫ್ ಇಲ್ಲ. ಕಾರಣ ನಮ್ಮ ದೇಶದಲ್ಲಿ ಇರುವಂಥ ಪುರುಷಾಹಂಕಾರದ ವಿಕೃತ ಮನಸ್ಥಿತಿ.
ಯಾಕಂದ್ರೆ ಪುರುಷನ ಪುರುಷ ಪುರುಷ ಅನ್ನೋ ಅಹಂಕಾರ ಹೇಗಿದೆ ಅಂತಂದ್ರೆ, ನಮ್ಮನ್ನು ಯಾರು ಕೇಳೋರು, ಹೆಣ್ಣು ನನಗಿಂತ ಕೆಳವಳು ಕೆಳಗೆ, ಹಾಗಾಗಿ ಅವಳು ನನ್ನ ಅನುಭವಿಸ್ಬೋದು, ನಾನು ಆಕೆಯನ್ನ ನನ್ನ ಇಚ್ಛೆಗೆ ತಕ್ಕಂತೆ ಬಳಸ್ಕೋಬೋದು, ಯಾರು ನನ್ನ ಕೇಳಲ್ಲ ಅನ್ನೋದು ಹೇಳ್ಕೊ. ಈ ಅಹಂಕಾರ, ಈ ವಿಕೃತ ಮನಸ್ಥಿತಿ ಇದೆಯಲ್ಲ, ಇದು ರೇಪಿಗೆ ಕಾರಣ. ಅಷ್ಟೇ ಅಲ್ಲ ಕಾರಣ, ಮತ್ತೆ ಇವತ್ತಿನ ಸನ್ನಿವೇಶದಲ್ಲಿ ಈ ವಿಕೃತಗಳಿಗೆ ಸಮಾಜ ಎಷ್ಟೋ, ನಾವೇನು ಸಮಾಜ ಒಂದು ಸಮಾಜ ಬ್ಲೇಮ್ ಮಾಡ್ತೀವೋ ಅದೇ ಥರ ನಮ್ಮ ಮನೆಯ ತಂದೆ ತಾಯಿ ಅಕ್ಕ ತಂಗಿ ಎಲ್ಲರೂ ಕೂಡ ಕಾರಣ. ಹೇಗೆ ಒಬ್ಬ ಹೆಣ್ಣು ಮಗಳು ಮನೆಯಲ್ಲಿ ಮನೆಯಿಂದ ಹೊರಗೆ ಹೋಗುವಾಗ ತಾಯಿ ಮತ್ತೆ ತಂದೆ ಏನ್ ಹೇಳ್ತಾರೆ ಅಂದ್ರೆ, ಹುಷಾರಾಗು ಮಗಳೇ ಅಂತ ಹೇಳಿ ಕಳಿಸ್ತಾರೆ ವಿನಃ ಅದೇ ತನ್ನ ಗಂಡ ಮಗುವಿಗೆ ಹೆಣ್ಮಕ್ಳು ಇರ್ತಾರಪ್ಪ ನಿನ್ ತಂಗಿ ಸಮಾನ, ಹುಷಾರಾಗಿ ಹೋಗು ಅಂತ ಯಾರು ಹೇಳೋದಿಲ್ಲ. ಇವತ್ತು ನೈತಿಕ ಮೌಲ್ಯ ಮೌಲ್ಯ ಮೌಲ್ಯಯುತ ಶಿಕ್ಷಣ ಬರೋ ಮಹಿಳೆಯರಿಗೆ ಅಷ್ಟೇ ಅಲ್ಲ, ಪುರುಷರಿಗೂ ಬೇಕಾಗಿದೆ. ಇವತ್ತು ಸ್ತ್ರೀ ಪುರುಷರ ಸಮಸ್ಯೆಗಳ ಬಗ್ಗೆ ನೇರವಾಗಿ ಮಾತಾಡಬೇಕಾಗಿದೆ. ಸ್ತ್ರೀ ಪುರುಷರ ಯುವ ಯುವ ಜನರ ಲೈಂಗಿಕ ಬಯಕೆಗಳ ಬಗ್ಗೆ ಮುಕ್ತವಾದ ಚರ್ಚೆಗಳು ಹುಟ್ಟಾಕಬೇಕಾಗಿದೆ. ನಮ್ಮ ದೇಶಗಳಲ್ಲಿ ಈ ವಿಷಯಗಳ ಬಗ್ಗೆ ಚರ್ಚೆಗಳೇ ಇಲ್ಲ. ಆ ಕಾರಣಕ್ಕಾಗಿ ಅದೊಂಥರ ಹಿಪೋಕ್ರೆಟಿಕ್ ಮ್ಯಾಟರ್ ಆಗ್ಬಿಟ್ಟು ಏನಾಗಿದೆ ಅಂತಂದ್ರೆ ಅದ್ರ ಬಗ್ಗೆ ಕ್ಯೂರಿಯಾಸಿಟಿಗಳು ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಇನ್ನಿಲ್ಲದ ಕೃತ್ಯಗಳು ಕೂಡ ಯುವಜನರು ಮಾಡ್ತಾ ಇದ್ದಾರೆ, ಮುದುಕರು ಮಾಡ್ತಾರೆ ಮತ್ತೆ ಬೇರೆ. ಆದರೆ ಅತಿ ಹೆಚ್ಚು ಆ ಥರ ವಿಕೃತ ಮನಸ್ಥಿತಿ ಬರ್ಲಿಕ್ಕೆ ಕಾರಣ ನಾವು ಶಿಕ್ಷಣದಲ್ಲಿ ಲೈಂಗಿಕತೆ ವಿಚಾರಗಳ ಬಗ್ಗೆ ಮಾತಾಡ್ತಾ ಮಾತಾಡ್ದ ಮಾತನಾಡದೇ ಇರುವುದು, ಬ್ಯಾಡ್ ಟಚ್ ಗುಡ್ ಟಚ್ ಬಗ್ಗೆ ಹೇಳ್ಕೊಡದೇ ಇರುವುದು, ನಾವು ಪುರುಷರಲ್ಲಿರುವಂಥ ಪುರುಷಾಂಕಾರವನ್ನ, ಇದು ಪುರುಷಾಂಕಾರ ಅಂತ ಹೇಳದೆ ಅವನನ್ನ ಅದ ಅದನ್ನು ಇನ್ನೂ ಹೆಚ್ಚುಗೊಳಿಸ್ತಾ ಇರುವುದು, ವೈಜ್ಞಾನಿಕ ಆಲೋಚನೆಗಳನ್ನ ಒಪ್ಕೊಳ್ಳದೆ ಮೌಢ್ಯಗಳನ್ನ ಬಿತ್ತುಬಿಟ್ಟು ಮಹಿಳೆಯನ್ನ ಒಂದು ಮೂಲೆಯಲ್ಲಿ ಕೂರಿಸ್ತಾ ಇರೋದು ಇದಕ್ಕೆ ಕಾರಣ. ಹಾಗಾಗಿ ಹೆಣ್ಣಿನ ಬಟ್ಟೆಗಳಿಂದ ಅವಳ ಮೇಲೆ ಅತ್ಯಾಚಾರಗಳು ನಡೀತಾ ಇಲ್ಲ. ಅತ್ಯಾಚಾರಗಳು ಪುರುಷನಲ್ಲಿರುವ ವಿ ಪುರುಷನಲ್ಲಿ ಅಡಗಿ ಕುಳಿತಿರೋ ವಿಕೃತ ಮನಸ್ಸಿನಿಂದ ಅತ್ಯಾಚಾರಗಳು ನಡೀತಾ ಇದೆ. ಯಾವುದರಿಂದ? ಪುರುಷನ ಮೆದುಳಿನಲ್ಲಿರುವ ವಿಕೃತ ಮನಸ್ಸಿನಿಂದ, ಹೆಣ್ಣಿನ ಬಟ್ಟೆಯಿಂದಲ್ಲ. ಇದನ್ನು ಸಮಾಜ ಅರ್ಥ ಮಾಡ್ಕೋಬೇಕು. ಹೇಗಂತಂದ್ರೆ, ತನ್ನ ಮನೆ ಹೆಂಡತಿ ಮಕ್ಕಳು ತಂಗಿ ಮಾತ್ರ ಹೆಣ್ಣು, ಹೊರಗೆ ಬಂದ್ರೆ ಅವ್ರು ಯಾರು ಬೇರೆ ಹೆಣ್ಮಕ್ಳು ಹೆಣ್ಣಲ್ಲ, ಅಕ್ಕ ತಂಗಿಗಳಲ್ಲ. ಅವರೇನಿದ್ರು ಪುರುಷನ ಆಸೆಯನ್ನು ಮೀರಿಸೋ ಒಂದು ವಸ್ತು. ಈ ವಿಕೃತ ಮನಸ್ಥಿತಿ ಕಾರಣ. ಹಾಗಾಗಿ ಹೆಚ್ಚೆಚ್ಚು ಸ್ತ್ರೀ ಸಮಾನತೆ ಬಗ್ಗೆ, ಲಿಂಗತ್ವದ ಬಗ್ಗೆ, ಲಿಂಗ ಸಮಾನತೆ ಬಗ್ಗೆ ಮಾತಾಡಬೇಕಾಗಿದೆ. ಇವುಗಳ ಬಗ್ಗೆ ಚರ್ಚೆ ನಡೆಯಬೇಕಾಗಿದೆ. ಇವತ್ತು ಬೇರೆ ಒಂದಿನ ನಾವು ಕ್ಯಾಂಡಲ್ ಅಥವಾ ಇನ್ನೊಂದು ಮತ್ತೊಂದು ಮಗದೊಂದು ಹಚ್ಚಿದ್ರೆ ಆಗೋದಿಲ್ಲ. ಇದ್ರ ಬಗ್ಗೆ ಭಾಳ ಆಳವಾದ ಸೂಕ್ಷ್ಮ ಚರ್ಚೆಗಳು ಮನೆಯಲ್ಲಿ, ಶಾಲೆ ಕಾಲೇಜುಗಳಲ್ಲಿ, ರಾಜಕಾರಣದಲ್ಲಿ, ವಿಧಾನಸಭೆಯಲ್ಲಿ, ಪಾರ್ಲಿಮೆಂಟ್ಗಳಲ್ಲಿ ಕೂಡ ನಡೆಯಬೇಕಿದೆ. ಇವುಗಳ ಬಗ್ಗೆ ಚರ್ಚೆಗಳು ನಡೆದಾಗ ಒಂದು ಸಂವೇದನಾಶೀಲತೆ ಹುಟ್ಟುತ್ತೆ. ಆ ಸಂವೇದನಾಶೀಲತೆ ಇದೆಲ್ಲ ಇವುಗಳನ್ನ ಕಡಿಮೆ ಮಾಡ್ಬೋದು ವಿನಃ ಬೇರೆ ಯಾವುದೂ ಕಡಿಮೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಮ್ಮಲ್ಲಿರುವಂಥ ಪುರುಷರು ನಮ್ಮಲ್ಲಿರುವಂಥ ನೋಡುವ ದೃಷ್ಟಿಕೋನವನ್ನು ಬದಲಾಯಿಸ್ಕೋಬೇಕಾಗಿದೆ. ಹೆಣ್ಣನ್ನು ನೋಡುವ ದೃಷ್ಟಿಕೋನ ನಾವು ಮೊದಲು ಬದಲಾಯಿಸ್ಕೋಬೇಕಾಗಿದೆ. ಹೆಣ್ಣಿನ ಬಟ್ಟೆಗಳ ಕಾರಣ ಅಲ್ಲ, ನಮ್ಮ ಮನಸ್ಸಲ್ಲಿರುವ ವಿಕೃತ ಮನಸ್ಥಿತಿ ಕಾರಣ. ಪುರುಷರ ಮನಸ್ಸಲ್ಲಿರುವ ವಿಕೃತ ಮನಸ್ಥಿತಿ ಆಕೆ ಮೇಲಿನ ಅತ್ಯಾಚಾರಕ್ಕೆ ಕಾರಣ, ಆಕೆಯ ಬಟ್ಟೆಗಳಲ್ಲ. ಇದನ್ನು ಅರ್ಥ ಮಾಡ್ಕೋಬೇಕಾಗಿದೆ. ಇದರ ಬಗ್ಗೆ ಚರ್ಚೆ ಮಾಡಬೇಕಾಗಿದೆ. ಥಿಂಕ್ ಮಾಡಿ, ಥಿಂಕ್ ಮಾಡಿ.